Hello friends, welcome to our YouTube channel. ನೋಡಿ, ನಾರ್ಮಲಿ ನಾನು ಈ IPL ಮ್ಯಾಚಸ್ಗಳನ್ನ ನೋಡೋದಿಲ್ಲ, ಅಷ್ಟು ಸಮಯನೂ ಸಿಗೋದಿಲ್ಲ. ಬಟ್ ಇವತ್ತು ನಾನು ಜಸ್ಟ್ ಹಾಗೆ ನೋಡೋಣ IPL match ಯಾವ್ದು ನಡೀತಾ ಇದೆ ಅಂತ ನೋಡಿದಾಗ, this young kid, 14 years guy who is playing for Rajasthan Royals cricket team, Vaibhav Suryavanshi. Guys, I have seen his batting. He got century. He was the youngest Indian to get the century in IPL as well. 35 ಬಾಲ್ಸಲ್ಲಿ ಈ ಹುಡುಗ ಸೆಂಚುರಿನ ಬರ್ಸಿದ್ದಾನೆ ಗುಜರಾತ್ ಟೈಟನ್ಸ್ ವಿರುದ್ಧ. World class bowler, particularly Rashid ಖಾನ್ಗೆ ಹೊಡೆದಂಥ ಸಿಕ್ಸಸ್ಗಳಾಗಿರ್ಬೋದು, ಪ್ರಸಿದ್ಧ ಕೃಷ್ಣ ಅವ್ರಿಗೆ ಹೊಡೆದಾಗಿರ್ಬೋದು. Yes, he is definitely something miracle kid guys, because what we have seen Virat Kohli and Rohit Sharma ಅವ್ರ ಕಡೆಯಿಂದ ಏನು ನೋಡಿದ್ದೀವಿ, ನೆಕ್ಸ್ಟ್ ಲೆವೆಲ್ ಕ್ರಿಕೆಟ್ನ ಈ ಒಬ್ಬ ಚಿಕ್ಕ ಹುಡುಗನಿಂದ ನಾವು ನೋಡ್ಬೋದು. ನೋಡಿ, ಯಂಗ್ ಇಂಡಿಯನ್ಸ್ಗೆ my message is please dream big, okay? Don't satisfy with very very small things. I want to say this because ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, 14 ವರ್ಷದಲ್ಲಿ ನೋಡಿ, there is a risk in life, okay? Calculated ರಿಸ್ಕ್ನ ತಗೊಳ್ಳೇಬೇಕು, okay? ಏನೇ ಆದರೂ ಫೇಲ್ಯೂರ್ ಆದಾಗ ನಾವು ಫೇಸ್ ಮಾಡಲಿಕ್ಕೆ ರೆಡಿ ಇರಬೇಕು. ಅಂದಾಗ ಮಾತ್ರ ಇಂಥ ಒಂದು ಗ್ರೇಟ್ ಅಚೀವ್ಮೆಂಟ್ಗಳು ಬರಲಿಕ್ಕೆ ಸಾಧ್ಯ. ನಾನು ಪರ್ಟಿಕ್ಯುಲರ್ಲಿ ಸ್ಪೋರ್ಟ್ಸ್ ಬಗ್ಗೆ ಯಾಕೆ ಮಾಡ್ತಾ ಇರೋದು ಅಂದರೆ, ಒಂದು IPL cricket ನಡೀತಾ ಇರೋದ್ರಿಂದ ಡೆಫಿನೆಟ್ಲಿ ಇಂಡಿಯನ್ ಬ್ಯಾಟರ್ಸ್, ಇಂಡಿಯನ್ ಬಾಲರ್ಸ್ಗೆ ಕಾನ್ಫಿಡೆನ್ಸ್ ಬರ್ತಾ ಇದೆ. Many many people are becoming captains. ಕ್ಯಾಪ್ಟನ್ಗಳು ತುಂಬ ಚೆನ್ನಾಗಿರುವಂಥ ಕ್ಯಾಪ್ಟನ್ಗಳು ನಮಗೆ ಸಿಗ್ತಿದ್ದಾರೆ. Bowlers, batsmans, best things, okay? Current Indian cricket ಟೀಮಲ್ಲಿ IPL best performers ಅಂತ ಬಂದವರು ಅದೆಷ್ಟೋ ಜನ ಇದ್ದಾರೆ. Not only in Indian cricket team, world cricket ಈ ಥರ ಸ್ಪ್ರೆಡ್ ಮಾಡ್ತಾ ಇರೋದು. IPL impact ದೇಶೀಯ ಕ್ರೀಡೆಗಳ ಮೇಲೆ ಡೆಫಿನೆಟ್ಲಿ ಇದೆ. ಸೊ ಹಾಗೆ cricket definitely it is called religion in India. So ಎಲ್ಲರೂ ನೋಡ್ತಾರೆ. ಆದರೆ ಇದೇ ಥರನೇ ಬೇರೆ ಸ್ಪೋರ್ಟ್ಸ್ನಲ್ಲೂ ಕೂಡ ಇದರ ಇಂಟ್ರೆಸ್ಟ್ನ ತೋರಿಸುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್. ಅಂದಾಗ ಮಾತ್ರ ಭಾರತ ವರ್ಲ್ಡ್ ಎರಿನಾದಲ್ಲಿ, ಒಲಿಂಪಿಕ್ಕಲ್ಲಿ ಮತ್ತು ವರ್ಲ್ಡ್ ಕಾಂಪಿಟೇಷನಲ್ಲಿ ಮೆಡಲ್ಸ್ಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಆದರೆ ಈ ಹುಡುಗ, 14 ವರ್ಷದ ಹುಡುಗ ಇವತ್ತು ಮಾಡಿದಂಥ achievement really great achievement. So parents ಆದವರು ಇಂಥ ಒಂದು ಇನ್ನಿಂಗ್ಸ್ಗಳನ್ನು ಇಂಥ ಒಂದು ಮಕ್ಕಳನ್ನು ಕೂಡ ಪ್ರತಿಯೊಂದು ಮಗುವಿಗೂ ತೋರಿಸ್ಬೇಕು. Just to inspire them. You can do whatever you want, you can achieve your dream if you are disciplined, if you are focused on your aim, okay, rather than deviating here here and there. ನೋಡಿ, ನಾರ್ಮಲಿ ಏನು ಹೇಳ್ತಾರೆ, ಸಿಕ್ಕಾಪಟ್ಟಿ ಕಾಂಪಿಟೇಷನ್ ಇದೆ ಕ್ರಿಕೆಟ್ ಒಳಗೂ ಕೂಡ, ಸಿಕ್ಕಾಪಟ್ಟಿ ಕಾಂಪಿಟೇಷನ್ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಕಾಂಪಿಟೇಷನ್ ಇದೆ. ಅರೆ, 120 ಕೋಟಿ ಪಾಪ್ಯುಲೇಷನ್ ಆದ್ರೆ ಕಾಂಪಿಟೇಷನ್ ಇಲ್ಲ ಫೀಲ್ಡ್ ಯಾವುದೇ ಇರಕ್ಕೆ ಸಾಧ್ಯನಾ ಫ್ರೆಂಡ್ಸ್ ಇಂಡಿಯಾದೊಳಗೆ? ಆದರೆ ಈ ಹುಡುಗ ಪ್ರೂವ್ ಮಾಡಿ ತೋರಿಸಿದಾನೆ, 120 ಅಲ್ಲ 140 ಕೋಟಿ ಇರಲಿ, ಅವರೆಲ್ಲದರೊಳಗೂ ನಾನು ಬೆಸ್ಟ್ ಇದ್ದೀನಿ.
This is what he has sharpened his skill, he practiced well, he disciplined. Okay, he has done many things right. That's why he is playing in highest level, guys. And I'm sure, I hope he is going to be role model and he is going to be icon for young Indians, those who are growing up in India. That's why, guys, Indians are having huge capacity, but the potential need to be tapped and potential need to be realized. Okay, so ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಗುಕೇಶ್ ಅವರಾಗಿರ್ಬೋದು, ವರ್ಲ್ಡ್ ಚೆಸ್ ಚಾಂಪಿಯನ್ ಆಗಿದ್ದಾಗಿರ್ಬೋದು. And this guy, he has done miracle in today's IPL game. So I wish every Indian should watch it and ಅವರು ಕೂಡ ಇನ್ಸ್ಪೈರ್ ಆಗಿ ಲೈಫ್ ಒಳಗೆ ಏನಾದರೂ ಬಿಗ್ ಆದಂಥದ್ದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಲಿ ಅಂತ ನನಗನ್ಸುತ್ತೆ friends. So I just wanted to share these things, so that's why I made video. I wish ನೀವು ಎಲ್ಲರೂ ಕೂಡ ಆ ವಿಡಿಯೋನ ನೋಡ್ರಿ, ಇವರ ಒಂದು ಇನ್ನಿಂಗ್ಸ್ನ ನೋಡ್ರಿ, and definitely dream big. Anything can be possible if you are working hard, guys. Okay, that is what I wanted to tell. Thank you so much for watching the video. Bye bye, take care.